ಸುಮಾರು ಐದರಿಂದ ಆರು ಕೈಗಾರಿಕಾ ಪ್ರದೇಶಗಳಿದ್ದಾವೆ ಆಲ್ರೆಡಿ. ಒಂದು Jigani industrial area, Attibele industrial area, Veerasandra industrial area, Hebbagodi, Bommasandra. ಅದ್ರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿ ಇವತ್ತು Karnataka housing board K H B, Surya city Nagar ಒಂದು, ಸೂರ್ಯ ಸಿಟಿ ಎರಡು, ಮತ್ತೆ ಸೂರ್ಯ ಸಿಟಿ ಮೂರು, ಮತ್ತೆ ಸೂರ್ಯ ಸಿಟಿ ನಾಲ್ಕು.
ಬರುದೇ ಇಲ್ಲಲ್ಲ,
ಈ ನಾಲ್ಕು ಕೂಡ ನಮ್ಮ ಒಂದು ಆನೇಕಲ್ ತಾಲೂಕಿನಲ್ಲಿ ಇವತ್ತು ಇದೆ ಮಾನ್ಯ ಅಧ್ಯಕ್ಷರೇ.
ಸೇರು ಬರುದಿಲ್ಲಲ್ಲ.
ಅದ್ರ ಜೊತೆಯಲ್ಲಿ ಪೆರಿಫೆರಲ್ ರಿಂಗ್ ರೋಡು, ಅದು ಕೂಡ ಇಪ್ಪತ್ತು ವರ್ಷದ ಹಿಂದ್ಗಡೆ ರೋಡ್ ಮಾಡೋದಕ್ಕೆ ಅಕ್ವಿಸಿಷನ್ ಆಗಿರ್ತಕ್ಕಂಥದ್ದು, ಅದು ಇನ್ನೂ ರೋಡ್ ಆಗಿಲ್ಲ.
ನಾನು ನೋಡ್ತೇನೆ.
ಅದೇ ರೀತಿಯಾಗಿ ಎಸ್ ಟಿ ಆರ್ ಆರ್, ಆ ಒಂದು ಎಸ್ ಟಿ ಆರ್ ಆರ್ ಕೂಡ ಇವತ್ತು ರಸ್ತೆಗೆ ಅಕ್ವಿಸಿಷನ್ ಆಗಿದೆ, ಅದು ಕೂಡ ರೋಡ್ ಆಗಿಲ್ಲ. ಇದು ನಮ್ಮ ಇವತ್ತು ರೈತರು ಸುಮಾರು ಎರಡ್ ಸಾವಿರದ ನಾನೂರ ಐವತ್ತು ಎಕರೆ ಈಗ ನಮ್ಮ ಭಾಗದಲ್ಲಿ ಬೆಂಗಳೂರು ನಗರ ಜಿಲ್ಲೆ ಅಂದ್ರೆ ಅಭಿವೃದ್ಧಿ ಆಗಿರ್ತಕ್ಕಂಥ ಒಂದು ಪ್ರದೇಶ. ಈ ಒಂದು ಅಭಿವೃದ್ಧಿ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಶನ್ ಸಾವಿರದ ಎಂಟುನೂರು ಎಕರೆ ಈಗಾಗ ಈಗಾಗಲೇ ನೋಟಿಫಿಕೇಶನ್ ಆಗಿದೆ ಕೆ ಡಿ ಬಿಯಿಂದ. ಅದೇ ರೀತಿಯಾಗಿ ಫೈನಲ್ ನೋಟಿಫಿಕೇಶನ್ ಆರ್ ಆರ್ನೂರ ಐವತ್ತು ಎಕರೆ ಆಗಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ನಾನೂರ ಐವತ್ತು ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಈ ಆ ಗ್ರಾಮಗಳು ಮೊನ್ನೆ ಬಿಕ್ನಳ್ಳಿ ಬಿಕ್ನಳ್ಳಿ ಕಂಸಂದ್ರ, ಬಿ ಹೊಸಳ್ಳಿ, ಚಿಕ್ಕತಿಮ್ಸಂದ್ರ, ಮುತ್ತಾನಲ್ಲೂರು, ಅಮಾನಿಕೆರೆ, ಮತ್ತೆ ಸಮನಹಳ್ಳಿ, ಅಂದೇನಹಳ್ಳಿ, ಸೊಳ್ಳೆಪುರ, ಅಡಿಗಾರ್ ಕಳ್ಳಿ.
ಓಕೆ ಶಿವಣ್ಣ, ಬೇಗ ಬೇಗ ಹೇಳಿ,
ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಅಡಿಗಾರ್ ಕಳ್ಳಹಳ್ಳಿ, ಎಸ್ ಮೇಡಹಳ್ಳಿ, ಈ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಎಲ್ಲಾ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಗೊತ್ತಾಯ್ತು. ನಿನ್ನೆ ನೀವು ಹೇಳಿದ್ರಲ್ಲ ನಿನ್ನೆ ಅದು.
ಇವತ್ತು ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮಲ್ಲಿ ರೈತರು ನಮ್ಮ ಅರ್ಬನ್ ಅಲ್ಲಿ
ಹ್ಮ್ ಒಂದ್ ಐದು ನಿಮಿಷ ಕೇಳ್ಬೇಕು.
ಮಾನ್ಯ ಅಧ್ಯಕ್ಷೆ, ಈಗಾಗಲೇ ನಮ್ಮಲ್ಲಿ ರೈತರು ಅದನ್ನೇ ಇವತ್ತು ಬೆಳೆಗಳನ್ನು ನಂಬ್ಕೊಂಡಿರ್ತಕ್ಕಂಥ ಹಾ ಅದೇ ಹೇಳ್ತೀವಿ ಹೇಳ್ತೀನಿ ಇದೆಲ್ಲ ಹೇಳ್ಬಿಟ್ಟು ಹೇಳ್ತೀವಿ ಒಂದು ನಿಮಿಷ.
ಹೋದ್ಮೇಲೆ ಹೇಳಿದ್ರೆ ಪ್ರಯೋಜನ ಏನಿಲ್ಲ.
ಈಗ ರೈತರೆಲ್ಲರೂ ಕೂಡ ಅದರಲ್ಲಿ ಇವತ್ತು ಪಾಲಿ ಹೌಸ್ಗಳು, ಗ್ರೀನ್ ಹೌಸು, ಮತ್ತೆ ತೋಟಗಳು, ಮತ್ತೆ ರೇಷ್ಮೆ ಗಿಡಗಳು, ಅದ್ರ ಜೊತೆನಲ್ಲಿ ಇವತ್ತು ಗ್ರಾಮ ಠಾಣ ಪಕ್ಕದಲ್ಲಿರ್ತಕ್ಕಂಥ ಮನೆಗಳು, ಗ್ರಾಮ ಠಾಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ಗಳು, ಇವೆಲ್ಲಾನು ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ. ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ರೈತರು ಅದನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು, ಮತ್ತೆ ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳು ಅಭಿವೃದ್ಧಿ ಆಗದಿರ್ತಕ್ಕಂಥ ಜಿಲ್ಲೆಗಳು ಸುಮಾರಿದ್ದಾವೆ. ಅಲ್ಲಿ ಹೋಗಿ ಅಕ್ವಿಸಿಷನ್ ಮಾಡಿ ಇವತ್ತು ಕೆ ಡಿ ಬಿನ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದಾಯಿತು. ಆದ್ರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಎಲ್ಲೋ ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಜಾಗ ಇದ್ರೆ ಅದನ್ನ ಇವತ್ತು ಎರಡ್ ಸಾವಿರದ ನಾನೂರ ಐವತ್ತು ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಅದನ್ನ ಮಾನ್ಯ ಮಂತ್ರಿಗಳಲ್ಲೂ ಕೂಡ ನಾನು ಹೋಗಿ ಎಂ ಬಿ ಪಾಟೀಲ್ ಹತ್ರ, ಸರ್ ಒಂದ್ ನಿಮಿಷ, ಒಂದು
ಓಕೆ
ಅಧ್ಯಕ್ಷರೇ, ಇದ್ರ ಬಗ್ಗೆ
ಮಾನ್ಯ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಅಲ್ಲ ಅಲ್ಲ ಅಧ್ಯಕ್ಷರೇ,
ಇದ್ರ ಬಗ್ಗೆ ನಾವು ಕ್ವಶನ್
ಇದು ಏನಾಗಿದೆ
ಹಾಕಿದ್ವಿ
ಒಂದ್ ನಿಮಿಷ,
ಅಧ್ಯಕ್ಷರೇ,
ಸತೀಶಣ್ಣ.
ಎರಡ್
ಬೆಂಗಳೂರು ಒಂದು ಸಿಟಿ ಇತ್ತು, ಅದಾದ್ಮೇಲೆ ಗ್ರೀನ್ ಬೆಲ್ಟ್ ಅಂತ ಇತ್ತು ಅಧ್ಯಕ್ಷರೇ.
ಗೊತ್ತಾಯ್ತು.
ಅದನ್ನ ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂತ ಜಾಗಗಳು ಅದು. ಬಿ ಡಿ ಎ ಪ್ಲಾನ್ ಆದ್ಮೇಲೆ ಒಂದಷ್ಟು ಸರೌಂಡಿಂಗ್ ಅಲ್ಲಿ ಗ್ರೀನ್ ಬೆಲ್ಟ್ ಇತ್ತು ಅಧ್ಯಕ್ಷರೇ. ಈಗ ಏನಾಗಿದೆ, ಅದಾದ್ಮೇಲೆ ಆನೇಕಲ್ ಕಡೆ ಎಲ್ಲ ಡೆವಲಪ್ಮೆಂಟ್ ಗೆ ಯೆಲ್ಲೋ ಬೆಲ್ಟ್ ಮಾಡಿ ಕೊಡ್ತಾ ಇದ್ರು. ಈ ಗ್ರೀನ್ ಬೆಲ್ಟ್ ಇದ್ದಂತ ಜಾಗ ಬೆಂಗಳೂರಿಗೆ ವಿತ್ ಇನ್ ಫಿಫ್ಟೀನ್ ಕಿಲೋಮೀಟರ್ ಒಳಗಡೆ ಇದೆ ಅಧ್ಯಕ್ಷರೇ. ಹದಿನೈದೇ ಕಿಲೋಮೀಟರ್ ಮ್ಯಾಕ್ಸಿಮಮ್, ಇಲ್ಲ ಅಂದ್ರೆ ಹದಿನೆಂಟು ಕಿಲೋಮೀಟರ್. ಹದಿನೆಂಟು ಕಿಲೋಮೀಟರ್ ಒಳಗಡೆ ಬೆಂಗಳೂರು ಸಿಟಿ ಅಲ್ಲಿ ಹೋಗ್ಬಿಟ್ಟು ಹತ್ತನ್ನೆರಡು ಕೋಟಿ ಇದೆ ಅಧ್ಯಕ್ಷರೇ. ತಮ್ಮ ಮೂಲಕ ಮುಖ್ಯಮಂತ್ರಿಗಳನ್ನ ಕೇಳ್ಕೊಳ್ಳಿ ಸರ್, ಇನ್ನೊಂದು ಆರು ಏಳು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಹೊಸೂರ್ ಪಕ್ಕದಲ್ಲೇ ಇದೆ ಸರ್, ಬಾಗ್ಲೂರ್ ಪಕ್ಕದಲ್ಲಿ ನಮ್ಮ ಎಸ್ ಟಿ ಆರ್ ಆರ್ ಹೋಗಿ ಕನೆಕ್ಟ್ ಆಗುತ್ತೆ. ಅಲ್ಲಿ ಒಂದು ಒಂದೂವರೆ ಕೋಟಿ ಇದೆ ಜಮೀನು. ಇನ್ನು ಐದಾರು ಕಿಲೋಮೀಟರ್ ಮುಂದೆ ಎರಡು ಸಾವಿರ ಎಕರೆನೂ ತಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಅಲ್ಲಿ ತಾವು ಕೆ ಡಿ ಬಿಗೆ ಅಕ್ವಿಸೇಷನ್ ಮಾಡ್ಕೋಬಹುದು. ಪೂರ್ತಿ ಇದು ಕಂಪ್ಲೀಟ್ ಆಗಿ ಕೃಷಿ ಭೂಮಿ ಸರ್ ಇದು. ದಯವಿಟ್ಟು ತುಂಬಾ ರೈತರು ಸರ್, ಯಾರ್ಯಾರು ಪಾಪ ತುಂಬಾ ವರ್ಷಗಳಿಂದ ಉಳಿಸ್ಕೊಂಡಿದ್ರು ಅವ್ರು ಇದೇನು ರಿಯಲ್ ಎಸ್ಟೇಟ್ಗಲ್ಲ, ಬೇಕಾ ನೀವು ಅದನ್ನ ಗ್ರೀನ್ ಬೆಲ್ಟೇ ಇಟ್ಬಿಡಿ, ನಿಮ್ಮನ್ನೇನು ಚೇಂಜ್ ಆಫ್ ಲ್ಯಾಂಡ್ ಕೇಳೋದಿಲ್ಲ, ನಿಮ್ಮ ಬಿ ಡಿ ಎ ಪ್ಲಾನ್ ಅಲ್ಲಿ ಗ್ರೀನ್ ಬೆಲ್ಟೇ ಇಟ್ಬಿಡಿ, ದಯವಿಟ್ಟು ಅಕ್ವಿಸೇಷನ್ ಮಾಡಬೇಡಿ ಸರ್. ತುಂಬಾ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ, ತಾವು ಬೇಕಂದ್ರೆ ತಾವೇ ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ನೀವು ಚೆಕ್ ಮಾಡಿಸಿ ಸರ್, ತಾವು ವಿಸಿಟ್ ಮಾಡಿ.
ಓಕೆ, ಆಯ್ತು. ಸತೀಶ್ ರೆಡ್ಡಿ, ಶಿವಣ್ಣ ಮಾತಾಡಿದ್ರೆ ಇಬ್ಬರು ಕೂಡ.
ಒಂದ್ ನಿಮಿಷ ಅಧ್ಯಕ್ಷರ, ಒಂದೇ ನಿಮಿಷದ ಬಗ್ಗೆ
ನಾವು ಆ ಕೆ ಡಿ ಬಿ ಅವ್ರಿಗೆ ನಾವು ಕೂಡ ಸಂಬಂಧಪಟ್ಟಂತವ್ರಿಗೂ
ಅರೆ ಮತ್ತೆ ಮಾತಾಡೋದಿಲ್ಲ.
ಬೇಡ, ಬೇರೆ ಕ್ವಶನ್ ಬೇಡ,
ಹೇಳಿದ್ದೀವಿ, ಮಂತ್ರಿಗಳಿಗೂ ಕೂಡ ನಾವು
ಇರೇ ರಾಮಮೂರ್ತಿ ಒಂದ್
ಬೇರೆ
ರಿಕ್ವೆಸ್ಟ್ ಮಾಡಿದ್ದೀವಿ.
ನಿಮಿಷ ರೀ, ನಮ್ ಕಾಲದ್ದು
ಬೇಡ, ಇದೊಂದ್ರ ಬಗ್ಗೆ ಮಾತಾಡ್ಬಿಡ್ತೀನಿ
ಶಿವಣ್ಣ ಅವರ ಕಾನ್ಸ್ಟಿಟ್ಯೂನ್ಸಿ ಸರ್, ನಮಗೂ ಎಲ್ಲರಿಗೂ
ಆಯ್ತು, ಮಾತಾಡ್ತಾರಲ್ಲ.
ಸರ್.
ಕೂಡ ಕನೆಕ್ಟೆಡ್,
ಓಕೆ
ಎಲ್ಲ ಇದೊಂದ್ರ ಬಗ್ಗೆ
ಎಲ್ಲರಿಗೂ ಕನೆಕ್ಟೆಡ್.
ಇರೇ ಮಾನ್ಯ ರಾಮಮೂರ್ತಿ ಅವರೇ ಒಂದ್ ನಿಮಿಷ,
ಸುಮಾರು ಮೂರ್ ತಿಂಗಳಿಂದ ಅಲ್ಲಿ ಸ್ಟ್ರೈಕ್ ಮಾಡ್ತಾನೆ ಇದ್ದಾರೆ. ನಿನ್ನೆ ತಾಲೂಕ್ ಆಫೀಸ್ನ ಅವರೆಲ್ಲ ಬಂದ್
ರಾಮಮೂರ್ತಿ ಅವರೇ ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ
ಅದೇ ನಿಮಿಷ
ಮಾಡಿಸಿ ಸುಮಾರು ಐದ್ ಸಾವಿರ ಜನ ಹೋರಾಟ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ ನೀವು ಕುತ್ಕೊಳ್ಳಿ, ನಾನು ಮಾತಾಡ್ತೇನೆ ಆಮೇಲೆ ಹೇಳಿರೋದು.
ದೊಡ್ಡ ಮನ್ಸು ಮಾಡಿ ಸರ್, ದಯವಿಟ್ಟು ಇನ್ನೊಂದು ಐದಾರು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಕೃಷಿ ಭೂಮಿ ಅಲ್ಲ ಅದು, ಸ್ವಲ್ಪ ಬೆಟ್ಟ ಗುಡ್ಡಗಳಿದಾವೆ ಸರ್.
ಓಕೆ,
ಆಮೇಲೆ ಹೊಸೂರು ತಮಿಳ್ನಾಡು ಇದೆ ಅಲ್ವಾ ಸರ್, ಆ ಸಿಪ್ಕಾಟ್ಗೆ ಅಟ್ಯಾಚ್ ಇದೆ ಸರ್ ಅದೆಲ್ಲ.
ಆಯ್ತು ಸತೀಶ್, ತಾವು ಹೇಳಿದಿರಿ, ಮತ್ತೆ ಜಾಸ್ತಿ ಎಲ್ಲ ಕನ್ಫ್ಯೂಸ್ ಆಗ್ತದೆ.
ಮತ್ತೆ ಕನೆಕ್ಟಿವಿಟಿ ರೋಡ್ ಇದೆ ಎಸ್ ಟಿ ಆರ್ ಆರ್. ಈ ಸರ್ಜಾಪುರ್ ರೋಡ್ ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್ ಸಿ ಎಂ ಸಾಹೇಬ್ರೆ, ದಯವಿಟ್ಟು
ಓಕೆ,
ಮತ್ತೆ
ಅದನ್ನ ಸ್ವಲ್ಪ ಸ್ಥಗಿತ ಮಾಡಿಸಿ ಸರ್. ತುಂಬಾ ದೊಡ್ಡ ಹೋರಾಟಗಳಾಗ್ತಾ ಇದೆ.
ಮಾನ್ಯ ಅಧ್ಯಕ್ಷ
ಕೆ ಡಿ ಬಿ ಇಂದ ಏಯ್ಟೀನ್ ಕಿಲೋಮೀಟರ್ ಒಳಗಡೆ ಕಿಲೋಮೀಟರ್ ಒಳಗಡೆ ದಯವಿಟ್ಟು ಮಾಡೋದ್ ಬೇಡ ಸರ್.
ಆಯ್ತು,
ತಾವು ಅದು ವರದಿ ತರಿಸ್ಕೊಂಡು ಸ್ವಲ್ಪ ಅವ್ರನ್ನ ಇಯರ್ ಮಾಡಿ ಸರ್, ಅಲ್ಲಿನ ರೈತರನ್ನ ಇಯರ್ ಮಾಡಿ ಸರ್. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಆ ಭಾಗದ ಜನ ನಿಜವಾಗ್ಲೂ ನೇಣು ಹಾಕೊಳ್ಳೋಂಥ ಪರಿಸ್ಥಿತಿಗೆ ಹೋಗ್ತಾ ಇದ್ದಾರೆ ಸರ್.
ಓಕೆ, ಆಯ್ತು ಸತೀಶ್.
ಸರ್, ಮಾನ್ಯ ಅಧ್ಯಕ್ಷ ಒಂದೇ ನಿಮಿಷ.
ದಯವಿಟ್ಟು ಸರ್ ಸಹಾಯ ಮಾಡಿ.
ಈಗಾಗಲೇ ನಾನು ರಾಮಮೂರ್ತಿ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ
ಒಂದೊಂದು ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ, ಶಿವಣ್ಣ ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ. ಆಯ್ತು
ಇದ್ರ ಬಗ್ಗೆ ನಾನು
ಏ
ಆಯ್ತು, ಏನಾಯ್ತು ಈಗ
ಏನು ಅಂದ್ರೆ ಆನೇಕಲ್ ತಾಲೂಕ್ದೆ ಇದ್ರ ಬಗ್ಗೆ ನೋಡಿ ಸರ್, ಇಲ್ಲಿ ಸರ್ಜಾಪುರ ಹೋಬಳಿ ಅದು ಸುಮಾರು ಹನ್ನೊ ಹನ್ನೊಂದು ಹಳ್ಳಿಗಳು ಅಲ್ಲ ನಿಮಿಷ ಲಾಸ್ಟ್ ಹನ್ನೊಂದು ಹಳ್ಳಿಗಳಲ್ಲಿ ಇವತ್ತು ರೇಷ್ಮೆ ರೇಷ್ಮೆ ಬೆಳೆ ಇದೆ.
ಹೇಳಿದಾನೆ, ಹೇಳ್ಬೇಡಿ. ಹೌದು, ಅಲ್ಲ ಲಾಸ್ಟ್ಗೆ ಮಾತಾಡ್ತಾನೆ, ಈಗ ಮಾತಾಡ್ತಾನೆ.
ಅಧ್ಯಕ್ಷರೇ, ಇವತ್ತು ಬಹಳ ಒಂದು ರೇಷ್ಮೆ ಬೆಳೆಗೆ ಇದೆ ಫಲವತ್ತಾದ ಕೃಷಿ ಭೂಮಿ, ಸುಮಾರು ಎರಡ್ ಸಾವಿರದ ಮುನ್ನೂರ
ಕಂಕ್ಲೂಡ್ ಮಾಡ್ತಾರೆ. ಓಕೆ,
ಮಾನ್ಯ ಅಧ್ಯಕ್ಷ
ಐವತ್ತು ಎಕರೆ ನಾನು ಸಿ ಎ ಹಾಕಿದ್ದೆ. ಇದರಲ್ಲಿ ಅವಶ್ಯಕತೆ ಏನಿತ್ತು?
ಮಾನ್ಯ ಅಧ್ಯಕ್ಷ
ಆ ಕಡೆ ಹೊಸೂರು, ಆ ಕಡೆ ಹೊಸೂರು, ಆ ಕಡೆ ಹೊಸೂರು ಭಾಗದಲ್ಲಿ ಕೈಗಾರಿಕಾ ಪ್ರದೇಶ.
ಆಯ್ತು, ಕಂಕ್ಲೂಡ್ ಮಾಡಿ ಶಿವನ್ ಹೇಳ್ತೆ ಒಂದ್ ಸೆಕೆಂಡ್. ಅದ ಹೇಳಿದ್ರಲ್ಲ.
ನಾನು ಹೇಳ್
ಓಕೆ
ಇಲ್ಲಿ ಆನೇಕಲ್ ತಾಲೂಕಲ್ಲಿ ಸಾವಿರಾರು ಜನ ರೈತರುಗಳು ಇವತ್ತು ಬೀದಿ ಬೀದಿಗಿಳಿದು ಹೋರಾಟವನ್ನ
ಓಕೆ, ಶಿವನ್ ಅದನ್ನ ಹೇಳ್ತಾ ಇದ್ದಾರೆ,
ಮಾನ್ಯ ಅಧ್ಯಕ್ಷ ಇರಿ ಒಂದ್
ಮಾಡ್ತಾರೆ
ಅದೇ ವಿಷಯ ಅಲ್ವಾ?
ನಿಮಿಷ.
ಹೋರಾಟವನ್ನ ಮಾಡ್ತಾರೆ.
ಓಕೆ,
ಮಾನ್ಯ ಅಧ್ಯಕ್ಷ ಕೇಳಿಲಿ,
ದಯಮಾಡಿ ಎಲ್ಲರೂ ಕೂಡ ದಯಮಾಡಿ ಕೇಳ್ಕೊಂತೀನಿ,
ಆಯ್ತು, ರಾಮಮೂರ್ತಿ ಶಿವಣ್ಣ ಮಾತಾಡ್ಲಿ.
ನಾನು
ಅದನ್ನ ರದ್ದು ಮಾಡಬೇಕು.
ಓಕೆ,
ಈಗ ಮಾನ್ಯ ಮುಖ್ಯಮಂತ್ರಿಗಳು ದೇವನಹಳ್ಳಿ ರದ್ದು ಮಾಡಿದ್ದಾರೆ,
ರೇ ಮಾನ್ಯ ಅಧ್ಯಕ್ಷ
ಆಯ್ತು, ಶಿವಣ್ಣ
ದೇವನಹಳ್ಳಿ ರದ್ದು
ಕೇಳಿಲಿ,
ಮಾತಾಡ್ಲಿ.
ಮಾಡಿದ್ದಾರೆ.
ಇರಿ ಇರಿ ಒಂದ್ ನಿಮಿಷ ಇರಿ.
ದಯಮಾಡಿ ಒಂದ್ ನಿಮಿಷ ಆಗೋಯ್ತು, ತಡೆಯೋಣ.
ರೇ ನಮ್ಮ ಕ್ಷೇತ್ರದ ಒಂದ್ ನಿಮಿಷ ಇರಿ, ನಾವು ಮಾತಾಡ್ತೀವ್ರಿ, ನಾವು ಮಾತಾಡ್ತೀವ್ರಿ ಒಂದ್ ನಿಮಿಷ.
ಈಗ ರದ್ದು ಮಾಡಬೇಕು, ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷ
ಇದ್ರ ಬಗ್ಗೆ ಸಿ ಎ ಕ್ವಶನ್
ನೀವೆಲ್ಲ ಮಾತ್ರ ಆಗ್ತದ? ರಾಮಮೂರ್ತಿ
ರೇ ಇವ್ರು ಯಾಕ
ಹಾಕಿದ್ದೆ ಸರ್,
ಕೂತ್ಕೊಳ್ಳಿ, ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ.
ರೇ
ದಯಮಾಡಿ ರದ್ದು ಮಾಡಿ ಅಂತ ಕೇಳ್ಕೊಂತೀನಿ.
ಮಾನ್ಯ
ಆ ವಿಚಾರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಮಿನಿಸ್ಟರ್ ಜೊತೆ ಮಾತಾಡ್ತಾರೆ.
ಈಗ ಶಿವಣ್ಣ ಅವರೇ, ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ತಾವು ಮತ್ತೆ ಸತೀಶ್ ವಿಚಾರ ಹೇಳಿದ್ದೀರಿ, ಸಂಬಂಧಪಟ್ಟಂತ
ಸಭಾಧ್ಯಕ್ಷರೇ,
ಮಿನಿಸ್ಟರ್ ಜೊತೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೇನೆ.
ಅಧಿಕಾರಿಗಳನ್ನು.
ಓಕೆ ಸರ್
ಶಿವಣ್ಣ ಅವರೇ,
ಸರ್
ಮಾನ್ಯ
ಅದಕ್ಕೆ ಏನು ಪರಿಹಾರ
ಅಧ್ಯಕ್ಷ
ಮುಖ್ಯಮಂತ್ರಿ ಅವರಿಗೆ ನಮಗೆ ಒಂದು
ಸರ್, ಆ
ಹುಡುಕ್ಲಿಕ್ಕೆ ಸಾಧ್ಯ
ವಿನಂತಿ ಮಾಡ್ತೀನಿ.
ಕ್ಷೇತ್ರದ ಬಗ್ಗೆ
ಆಗ್ತದೆ ಹುಡ್ಕೋಣ.
ಸರ್ ಸರ್ ಒಂದೇ ನಿಮಿಷ
ಸಂಬಂಧಪಟ್ಟಂತ ಶಾಸಕರು ಮಾತಾಡ್ಲಿ. ಅವ್ರೇನ್ ಆ ಕ್ಷೇತ್ರದ ಬಗ್ಗೆ ಅವ್ರಿಗೇನ್ ಮಾಹಿತಿ ಇದೆ?
ಇರಿ ಇರಿ ಒಂದ್ ನಿಮಿಷ. ಮಾನ್ಯ
ಆ ಕ್ಷೇತ್ರದ
ಆ ಶಿವನ್ ಹೇಳಿ.
ಅಧ್ಯಕ್ಷ, ಏನ್ ಗೊತ್ತಾ, ನಾನೀಗಾಗಲೇ ಮಾನ್ಯ
ಬಗ್ಗೆ ಅಲ್ಲಿ ಶಾಸಕರವರೇ ಮಾತಾಡ್ದ, ಅವ್ರು ಇಲ್ಲ ಅಂದ್ರೆ ಮಾತಾಡ್ಲಿ.
ಆ ಶ್ರೀನಿವಾಸ್,
ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೇನೆ,
ಏ
ಅಪ್ಪ,
ಸನ್ಮಾನ್ಯ ಅಧ್ಯಕ್ಷ,
ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಎರಡ್ ಮೂರ್ ಸಾರಿ
ನಾವು ಅವರು ಕಚೇರಿ
ಅಲ್ಲ, ಅವ್ರಿಗೆ ಹೇಳ್ತಾ ಇರೋದಣ್ಣ, ನಿನ್ಗಲ್ಲ, ನಿನ್
ಹೇಳಿದ್ದೇನೆ.
ಶ್ರೀನಿವಾಸ್ ಅವರೇ,
ಪಕ್ಕದ್ದು ಜಯನಗರದವ್ರಿಗೆ ಏನ್ ಗೊತ್ತಣ್ಣ?
ಎರಡ್ ಮೂರ್ ಸಾರಿ ಮಾನ್ಯ ಅಧ್ಯಕ್ಷ, ಎರಡ್ ಮೂರ್ ಸಾರಿ
ಶ್ರೀನಿವಾಸ್,
ಅವ್ರು ಮಾತಾಡ್ತಾರೆ,
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು ಕೂತ್ಕೊಳ್ಳಿ ನೀವು.
ಒಂದ್ ನಿಮಿಷ ರೀ
ಅವ್ರು ಮಾತಾಡಾದ್ಮೇಲೆ ನೀವು ಮಾತಾಡಿ. ಅವ್ರು ಮಾತಾಡೋದಕ್ಕೆ ಅಡ್ಡ ಹೋದ್ರೆ.
ಇಲ್ಲ ಇಲ್ಲ, ಅಲ್ಲಿ ಮಾತಾಡ ರಾಮಮೂರ್ತಿ ಅವ್ರು
ಮಾನ್ಯ ಅಧ್ಯಕ್ಷ,
ಸನ್ಮಾನ್ಯ
ಕೂತ್ಕೊಳ್ಳಿ.
ಶಿವಣ್ಣನ್ ಸಪೋರ್ಟ್
ಅಧ್ಯಕ್ಷ, ಒಂದ್ ಅಧ್ಯಕ್ಷ, ಅಧ್ಯಕ್ಷ ನನ್ನ ಪಕ್ಕದ ಕ್ಷೇತ್ರನೇ
ಅಧ್ಯಕ್ಷ ಎರಡ್ ಮೂರ್ ಸಾರಿ ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ
ಅಧ್ಯಕ್ಷರ ಮುಂದೆ ಕೊಡ್ರಿ ಅಧ್ಯಕ್ಷರೇ.
ಶ್ರೀನಿವಾಸ್,
ಅಧ್ಯಕ್ಷರೇ ಸಾಕ್ ಮಾಡ್ರಿ ಮುಖ್ಯಮಂತ್ರಿ.
ಮಾನ್ಯ ಅಧ್ಯಕ್ಷ, ಎರಡ್ ಮೂರ್ ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ ಎಂ ಬಿ ಪಾಟೀಲ್ ಭೇಟಿ ಮಾಡಿ ರೈತರ ನಿಯೋಗವನ್ನು ಕರ್ಕೊಂಡೋಗಿ ಹೇಳಿ ಹೇಳ್ಬಿಟ್ಟು ಬಂದ್ವಿ. ಆರ್ನೂರ ಐವತ್ತು ಎಕರೆ ಮಾತ್ರ ಅವಾಗ ಅಕ್ವಿಸಿಷನ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ರು ಅಂದ್ರೆ, ನಾ ಯಾವುದೇ ಕಾರಣಕ್ಕೂ ಇನ್ಮೇಲೆ ಮತ್ತೆ ನೋಟಿಫಿಕೇಶನ್ ಎಲ್ಲ ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಅದೆಲ್ಲ ಆದ್ಮೇಲೆ ಮತ್ತೆ ಸಾವಿರದ ಎಂಟುನೂರು ಎಕರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಹೇಳಿದ್ದೀವಿ, ಇದನ್ನ ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಅಕ್ವಿಸಿಷನ್ ಅನ್ನು ವಾಪಸ್ ತಗೋಬೇಕು, ನಮ್ಮ ಅಕ್ವಿಸಿಷನ್ ನಮ್ಮ ನಮ್ಮ ತಾಲೂಕಲ್ಲಿ ಆಗೋದು ಬೇಡ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಶಿವನ್, ನೀವೀಗ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮನ್ನು ಕೂತ್ಕೊಂಡು ಚರ್ಚೆ ಬಗ್ಗೆ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ.
ಹಾ ಹಾ Okay, thank you sir.
Pathan
ಅಧ್ಯಕ್ಷ, ಒಂದ್ ಸೆಕೆಂಡ್. ಪಕ್ಕದ ಕ್ಷೇತ್ರ ಬೆಂಗಳೂರಿಗೆ ಹತ್ತಿರದಲ್ಲಿ ಫ್ರೆಶ್ ಆಗಿ ತರಕಾರಿ ಬರ್ತಾ ಇರೋದು ಆನೇಕಲ್ ಆ ಹೋಬಳಿಯಿಂದನೇ ಇದೆ ಅಧ್ಯಕ್ಷರೇ.
ಅಧ್ಯಕ್ಷರೇ ಹಾಗೂ ಅಲ್ಲಿಗೆ ಅಲ್ಲಿಗೆ ಬರುತ್ತೀನಿ.
ಪಕ್ಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ಕೈಗಾರಿಕೆ ಆಗ್ಬಿಟ್ರೆ ಇವಾಗಿರೋ ರಸ್ತೆಗಳು ಟ್ರಾಫಿಕ್ ಅಲ್ಲಿ ಬಹಳ ತೊಂದರೆ ಆಗ್ತಿದೆ.
ಆಯ್ತು, ಹೇಳಿದ್ರಲ್ಲ, ಎಲ್ಲ ವಿಷಯ ಹೇಳಿದ್ದಾರೆ.
ಇದನ್ನು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದನ್ನ ಶೀಘ್ರದಲ್ಲೇ ಕೈ ಬಿಡಬೇಕು ಅಂತ ಮನವಿಯನ್ನ ಮಾಡ್ತೀನಿ.
ಓಕೆ.